ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ 2024 ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಚಂದನ್. ನಮ್ಮ ಜೊತೆ ಇದ್ದಾರೆ Kannada Planet ನ ಪ್ರಧಾನ ಸಂಪಾದಕರಾದ ದಿನೇಶ್ ಕುಮಾರ್ ದಿನ ಅವರು. ಸರ್ ನಮಸ್ತೆ. ಸರ್, ಕಳೆದ ಬಾರಿ ಬೆಂಗಳೂರು ಮುಗಿಸಿದ್ವಿ. ಬೆಂಗಳೂರು ಸಿಟಿ ಮತ್ತು ಗ್ರಾಮಾಂತರ ಎಲ್ಲ ಏನಾಗುತ್ತೆ ಏನು ಕತೆ ಅನ್ನೋದನ್ನು ನೋಡಿದ್ವಿ. ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಇವೆರಡೂ ಕೂಡ ಒಟ್ಟೊಟ್ಟಿಗೆ ಇರುವಂತಹ ಒಂದೇ ಜಿಲ್ಲೆ ಅಂತದ್ದು.
ಒಂದೇ ಜಿಲ್ಲೆ,
ಒಂದಷ್ಟು ಈ ಕಡೆ ಆ ಕಡೆ ಸೇರ್ಕೊಂಡಿದೆ. ಈ ಒಂದು ಎರಡು ಕ್ಷೇತ್ರಗಳನ್ನ ನಾವು ಏನಾಗ್ಬೋದು, ಯಾರು ಗೆಲ್ಲಬಹುದು, ಯಾರು ಸೋಲ್ಬೋದು ಅನ್ನೋದನ್ನ ಒಂದಷ್ಟು ಗ್ರೌಂಡ್ ರಿಪೋರ್ಟ್ನ ಜನರ ಮುಂದೆ ತೆರೆದಿಡೋಣ. ಸರ್, ಮೊದಲನೇದಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರ 1951, ಇದು ಕೂಡ ಮುಂಬೈ ರಾಜ್ಯ ಇದ್ದಾಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂತ ಆಗಿತ್ತು. ಕಾಂಗ್ರೆಸ್ ಹಿಡಿತದಲ್ಲಿದ್ದಂಥ ಈ ಕ್ಷೇತ್ರ 2 ದಶಕಗಳಿಂದ BJP ಭದ್ರಕೋಟೆಯಾಗಿ ಬದಲಾಗಿರುವಂಥದ್ದು. 2019ರಲ್ಲಿ ಸುರೇಶ್ ಅಂಗಡಿಯವರು ದೊಡ್ಡ ಮಟ್ಟದಲ್ಲಿ ಗೆದ್ದು ಬರ್ತಾರೆ. ಯಾರಾದ್ರಿಗೆ ಸಾಧುನವರ ಅವರ ಎದುರುಗಡೆ ಗೆದ್ದು ಬರ್ತಾರೆ. ಸುರೇಶ್ ಅಂಗಡಿಯವರ ಕೋವಿಡ್ನಲ್ಲಿ ತೀರ್ಕೊಂಡದ ನಂತರ ಅವರ ಪತ್ನಿ ಮಂಗಳ ಅಂಗಡಿಯವರಿಗೆ ಟಿಕೆಟ್ ಕೊಡ್ತಾರೆ. ಅವರು ಕೂಡ ಕೆಲವೇ ಅಂತರದಲ್ಲಿ ಕಾಂಗ್ರೆಸ್ನ ಜೊತೆ ಫೈಟ್ ಕೊಟ್ಟು ಕೆಲವೇ ಅಂತರದ ಕೇವಲ 5,000 ಮತಗಳ ಅಂತರದಲ್ಲಿ ಗೆದ್ದು ಬರ್ತಾರೆ.
ಸೋತು.
ಸತೀಶ್ ಎದುರುಗಡೆ, ಸತೀಶ್ ಜಾರಕಿಹೊಳಿ ಅವರ ಎದುರುಗಡೆ ಗೆದ್ದು ಬರ್ತಾರೆ.
ಓಕೆ,
ಏನ್ ಆಗ್ಬೋದು ಸರ್ ಈ ಸಲ? ಹೆಬ್ಬಾಳ್ಕರ್ ಅವರ ಯಾರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಣದಲ್ಲಿದ್ದಾರೆ ಕಾಂಗ್ರೆಸ್ಸಿಂದ. ಈ ಕಡೆ ಅತಂತ್ರವಾಗಿರುವಂತಹ ಜಗದೀಶ್ ಶೆಟ್ಟರು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂದ್ಕೊಂಡು ಕಡೆಗೆ ಬೆಳಗಾವಿ ಸೇರ್ಕೊಂಡವ್ರೆ. ಏನಾಗ್ಬೋದು ಇದು ಈ ಸಲ? ಕ್ಯಾಂಡಿಡೇಟ್ಗಳೇ ಚೇಂಜು ಕಂಪ್ಲೀಟು ಈ ಎರಡು ಕಡೆ. ನಾನು ಏನಾಗ್ಬೋದು ಈ ಕಡೆ ಬೆಳಗಾವಿ?
ಇದು ಭಾಳ ಕುತೂಹಲ ಕೆರಳಿಸುವಂಥ ಕ್ಷೇತ್ರ ಇದು ಬೆಳಗಾವಿ ಕೂಡ.
ಎಸ್,
ಯಾಕೆಂದರೆ ನೀವು ಹೇಳ್ದಂಗೆ ಈಗ ಜಗದೀಶ್ ಶೆಟ್ಟರ್ ಅವರು ಹುಬ್ಳಿ ಧಾರವಾಡದಿಂದ ಅಲ್ಲಿಗೆ ಬಂದಿದ್ದಾರೆ. ಅವರು ಕಳೆದ ಚುನಾವಣೆಯಲ್ಲಿ BJP ಮೇಲೆ ಮುನಿಸ್ಕೊಂಡು ಟಿಕೆಟ್ ಕೊಡಲಿಲ್ಲ ಅಂತ ಸಿಟ್ಟು ಮಾಡಿಕೊಂಡು ಅವರು ಕಾಂಗ್ರೆಸ್ ಪಕ್ಷ ಸೇರಿಕೊಂಡು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಅಲ್ಲಿ ಸೋತರು.
ಹೌದು,
ನೋಡಿ, ರಾಜಕಾರಣ ಎಷ್ಟು ವಿಚಿತ್ರವಾಗಿರುತ್ತೆ ಅಂದರೆ, ಕಳೆದ ಬಾರಿ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡದಲ್ಲೇ ಇದ್ದಿದ್ದಕ್ಕೆ ಕಾರಣನೇ ಗೊತ್ತಿರಲಿಲ್ಲ.
ಹಾಂ, ಹೌದು,
ನಾವು ತೆಗಿತಾ ಇದ್ದೀವಿ, ತೆಗಿತಾ ಇದ್ದೀವಿ ಅಷ್ಟೇ, ಮಹೇಶ್ ತೆಂಗಿನಕಾಯಿ ಹಾಕ್ತೀವಿ, ನೀವು ಮನೇಲಿ ಕೂತ್ಕೊಳ್ಳಿ ಅಂತ.
ಅಷ್ಟೆ,
ಅವ್ರು ಪಾರ್ಟಿ ಬಿಟ್ಟೋದ್ರು, ಕಾಂಗ್ರೆಸ್ಸಲ್ಲಿ ನಿಂತರು, ಸೋತರು.
ಹೌದು
ವಾಪಸ್ ಬಂದಿದ್ದ ತಕ್ಷಣ ಮತ್ತೆ ಟಿಕೆಟ್ ಕೊಡ್ತಾರೆ ಅದೇ BJPಯವರು.
ಹೌದು
ಅದು ಬೇರೆ ಯಾವುದೋ ಕ್ಷೇತ್ರಕ್ಕೆ ಕೊಡ್ತಾರೆ,
ಹೌದು, ಅದು ಲೋಕಸಭೆ.
ಲೋಕಸಭೆ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ BJPಯವ್ರ ಲೆಕ್ಕಾಚಾರಗಳು ಬೇರೆ ಬೇರೆ ಥರ ಇರುತ್ತೆ. ಸೊ ಇಲ್ಲಿ ಭಾಳ ಮುಖ್ಯವಾಗಿ ಮಂಗಳ ಅಂಗಡಿಯವರು, ಸುರೇಶ್ ಅಂಗಡಿಯವ್ರ ಪತ್ನಿ, ಕಳೆದ ಚುನಾವಣೆಯಲ್ಲಿ ಅನುಕಂಪದ ಅಲೆ ಇದ್ದರೂ ಕೂಡ ಕೇವಲ 5,000 ಓಟಲ್ಲಿ ಅಲ್ಲಿ ಗೆದ್ದಕ್ಕೆ ಸಾಧ್ಯ ಇತ್ತು.
ಗೆದ್ದು ಬಂದರು.
ಸೊ ಹಾಗಾಗಿ ರಿಸ್ಕ್ ತಗೊಳ್ಳೋದು ಬೇಡ ಈ ಸಲ.
ಹ್ಮ್
ಒಂದು ಪ್ರಬಲವಾದ ಕ್ಯಾಂಡಿಡೇಟು, ಎಲ್ಲರಿಗೂ ಪರಿಚಿತ ಆಗಿರುವಂಥ ಕ್ಯಾಂಡಿಡೇಟನ್ನು ಇಲ್ಲಿ ಹಾಕೋಣ ಅನ್ನೋದು ಅವ್ರ ತಲೆಯಲ್ಲಿ ಇತ್ತ ಏನೋ ಗೊತ್ತಿಲ್ಲ.
ಹ್ಮ್
ಮತ್ತು ಇನ್ನೊಂದು ವಿಶೇಷ ಏನಂದರೆ, ಮಂಗಳ ಹೆಗಡೆ, ಸಾರಿ, ಮಂಗಳ ಅಂಗಡಿ ಏನು ಸುರೇಶ್ ಅಂಗಡಿಯವರ ಪುತ್ರಿ,
ಹ್ಮ್
ಅವರನ್ನು ಜಗದೀಶ್ ಶೆಟ್ಟರ್ ಅವರ ಮಗ ಮದುವೆ ಆಗಿರೋದ್ರಿಂದ ಬೀಗ್ರವರು.
ಹೌದು,
ಸೊ ಹಾಗಾಗಿ ಅವ್ರದ್ದೇನು ಆಕ್ಷೇಪಣೆಯೂ ಇಲ್ಲ, ಅವ್ರದ್ದೇನು ಸಮಸ್ಯೆನೂ ಇಲ್ಲ. ಸೊ ಹಂಗಾಗಿ ಒಂದು ಸಲ ಜಗದೀಶ್ ಶೆಟ್ಟರ್ ಅವ್ರಿಗೆ ಕೊಟ್ಟಿರ್ಬೋದು. ಮತ್ತು ಜಗದೀಶ್ ಶೆಟ್ಟರ್ ಅವ್ರನ್ನ ಕನ್ವಿನ್ಸ್ ಮಾಡಿ ನನಗೆ ಟಿಕೆಟ್ ಕೊಡೋಕ್ಕೆ ಹೇಳಿ ಒಂದಾಗಿ ಅವರು ಟಿಕೆಟ್ ಪಡೆದಿರ್ಬೋದು.
ಬೀಗ್ರು ಒಂದಾಗ್ಬಿಟ್ಟವ್ರೆ.
ಈ ಕಡೆ ಇನ್ನೊಂದು ಕಡೆ ನೋಡೋದಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ
ಪುತ್ರ ಮೃಣಾಲ್ ಹೆಬ್ಬಾಳ್ಕರ್
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಚುನಾವಣೆಗೆ ಇಷ್ಟು ಕೆಲಸ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ತಮ್ಮ ಚುನಾವಣೆಗೆ ಇಷ್ಟು ಹಣ ಖರ್ಚು ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಈ ಚುನಾವಣೆಯಲ್ಲಿ ಆ ರೀತಿ ಖರ್ಚು ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ಕ್ಷೇತ್ರದಲ್ಲಿ
ರೋಡಲ್ಲಿ ಓಡಾಡ್ಬಿಟ್ಟವ್ರೆ.
ಹಣದ ಹೊಳೆ ಕೂಡ ಹರಡಿ ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ಹಾಗಾಗಿ ಇಲ್ಲಿ ಸ್ಪರ್ಧೆ ಇರೋದು ಜಗದೀಶ್ ಶೆಟ್ಟರ್ ಮತ್ತು ಮೃಣಾಲ್ ಅವ್ರ ನಡುವೆ ಅಲ್ಲ. ಅದು ಆ್ಯಕ್ಚುಲಿ ಅದು ಇರೋದು ಸ್ಪರ್ಧೆ ಜಗದೀಶ್ ಶೆಟ್ಟರ್, ಲಕ್ಷ್ಮೀ ಹೆಬ್ಬಾಳ್ಕರ್.
ಜಗದೀಶ್ ಶೆಟ್ಟರ್ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್.
ಸೊ ಆ ಕಾರಣಗಳಿಂದಾಗಿ ಈ ಬಾರಿ ಭಾಳ ಕುತೂಹಲ ಕೆರಳಿಸುವಂಥ ಕ್ಷೇತ್ರ ಇದು.
ಎಸ್ ಸರ್, ಈ ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳು ಮೆಜಾರಿಟಿ ಪಾತ್ರ ವಹಿಸ್ತವೆ. 5 ಲಕ್ಷ, 5.5 ಲಕ್ಷ ಚಿಲ್ಲರೆ ಅಷ್ಟು. ಇನ್ನು SC ST ಮತಗಳು 2.75 ಲಕ್ಷ ಇದ್ರೆ, ಮರಾಠಿ ಮತಗಳು 2.5 ಲಕ್ಷ, ಮುಸ್ಲಿಂ ಮತಗಳು 3 ಲಕ್ಷ, ಕುರುಬ 2 ಲಕ್ಷ, ಜೈನ 50,000, ಉಪ್ಪಾರ 80, ಬ್ರಾಹ್ಮಣ 60, ಲಂಬಾಣಿ 45, ಹಣಬರ 20,000 ಮತಗಳು ಇದರಲ್ಲಿ. ಓವರಾಲ್ ನೋಡೋದಾದ್ರೆ 19 ಲಕ್ಷ ವೋಟರ್ಗಳಲ್ಲಿ 9 ಲಕ್ಷ, 9.5 ಲಕ್ಷ ಪುರುಷರಿದ್ರೆ 9.5 ಲಕ್ಷಗಿನ್ನ ಮೇಲೆ ಮಹಿಳೆಯರ ಓಟ್ಗಳಿದೆ. ಅಂದರೆ ಇಲ್ಲೂ ಕೂಡ ಮಹಿಳೆ ಪ್ರಾಬಲ್ಯ ಮತ್ತೆ ಲಿಂಗಾಯತ ಮತಗಳು ಮೆಜಾರಿಟಿ ಪಾತ್ರ ವಹಿಸ್ತವೆ. ಜೊತೆಗೆ ಮುಸ್ಲಿಮು SC ST ಮತಗಳು ಕೂಡ, ಮರಾಠಿ ಮತಗಳು ಕೂಡ ವಹಿಸ್ತವೆ. ಏನು ಸರ್, ಯಾವ ಲೆಕ್ಕಾಚಾರ ಇರ್ಬೋದು? ಇಬ್ಬರು ಕೂಡ ಒಂದೇ ಕಮ್ಯುನಿಟಿಗೆ ಸೇರಿದಂಥವ್ರು, ಏನಾಗ್ಬೋದು ಕಮ್ಯುನಿಟಿ ಲೆವೆಲ್?
ಒಂದೇ ಕಮ್ಯುನಿಟಿ, ಆದರೆ ಒಂದೇ ಸಬ್ ಕಮ್ಯುನಿಟಿ ಅಲ್ಲ.
ಹ್ಮ್
ಲಿಂಗಾಯತರಲ್ಲಿ ಅವರು ಬೇರೆ, ಲಿಂಗಾಯತರ ಪಂಗಡಗಳು ಬೇರೆನೇ ಇವೆ.
ಹ್ಮ್ ಹ್ಮ್ ಹ್ಮ್
ಅದು ಏನೇ ಇರಲಿ, ಲಿಂಗಾಯತರು ಈ ಭಾಗದಲ್ಲಿ ಸಾಧಾರಣವಾಗಿ ಮೊದಲಿಂದ, ಅಂದರೆ ಕಳೆದ 20 ವರ್ಷಗಳಿಂದ ಇಲ್ಲಿ BJPಯನ್ನು ಬೆಂಬಲಿಸ್ಕೊಂಡು ಬಂದಿದ್ದಾರೆ.
ಹ್ಮ್ BJP vote ಮಾಡ್ತಾರೆ. ಹ್ಮ್
ಅದರಲ್ಲಿ ಏನು ಅನುಮಾನ ಇಲ್ಲ. ಅಂದರೆ ನಾನು ಹೇಳ್ತಿರೋದು ಲಿಂಗಾಯತರು ಎಲ್ಲರೂ ಕೂಡ BJPನ ಬೆಂಬಲಿಸ್ತಾರೆ ಅಂತಲ್ಲ, ಬಹುಪಾಲು ಜನ ಇಲ್ಲಿ ಮೋದಿ ಮತ್ತು ಹಿಂದುತ್ವಕ್ಕೆ ಬೆಲೆ ಕೊಡುವಂಥ ಜನ. ನೀವು ಮರಾಠ ಮತಗಳು ಹೇಳಿದ್ರಿ.
ಹೌದು,
ಮರಾಠ ಮತಗಳು ಈ ಬಾರಿಯ ಚುನಾವಣೆಯ ನಿರ್ಣಾಯಕ ಮತಗಳು.
ಓಕೆ,
ಏಕೆಂದರೆ ಅವರು ಈ ಬಾರಿ BJPಗೆ ಮತ ಹಾಕಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಸೊ ಅದು ಆ ನಿರ್ಣಾಯಕ ಮತಗಳಿಂದಾಗಿ ಈ ಬಾರಿ ಚುನಾವಣೆ ಫಲಿತಾಂಶ ಏನಾಗುತ್ತೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ.
ನೋಡೋಕೆ
ಒಂಥರ ಹೇಳೋದಾದರೆ ಇದನ್ನು, ಅಂದರೆ ಒಂದು ಬ್ರಾಡಾದ ಆ್ಯಂಗಲಲ್ಲಿ ನಾವು ಹೇಳೋದಾದರೆ ಇದು Modi versus guarantee, Modi versus Siddaramaiah guarantee, ಆ ಥರ.
Okay.
Modi Hindutva versus Siddaramaiah guarantee ಚುನಾವಣೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲೂ ಕೂಡ ಬೆಳಗಾವಿ ಕ್ಷೇತ್ರದಲ್ಲಿ ಒಂದು ರೀತಿಯಾದ ಡಿವಿಷನ್ ಕಾಣ್ತಾ ಇದೀವಿ ನಾವು. ಅಂದರೆ ನಗರ ಪ್ರದೇಶಗಳಲ್ಲಿ BJP ಪರ ಒಲವಿದೆ, ಗ್ರಾಮಾಂತರ ಭಾಗದಲ್ಲಿ ಕಾಂಗ್ರೆಸ್ ಪರ ಒಲವು ಕಾಣಿಸ್ತಾ ಇದೆ.
ಓಕೆ ಸರ್, ಬಹುತೇಕ ಅಣ್ಣ ತಮ್ಮದಿರು ಗೆದ್ದಂಥ ಜಾರಕಿಹೊಳಿ ಫ್ಯಾಮಿಲಿಯವರು ಅಣ್ಣ ತಮ್ಮದಿರು ಗೆದ್ದಿರೋಂಥ ಕ್ಷೇತ್ರಗಳೇ ನಾವಿಲ್ಲಿ ಕಾಣ್ಬೋದು. ಅರಬಾವಿ ಇರ್ಬೋದು, ಗೋಕಾಕ್ ಇರ್ಬೋದು, ಬೆಳಗಾವಿ ಗ್ರಾಮಾಂತರ ಇರ್ಬೋದು, ಈ ಥರದ್ರಲ್ಲೆಲ್ಲ ಬಹುತೇಕ ಇವ್ರುಗಳೇ ಇದ್ದಾರೆ.
ಗೋಕಾಕ್. ಈಗ ಬೆಳಗಾವಿ ಗ್ರಾಮಾಂತರ ವಿಷಯಕ್ಕೆ ಬರೋದಾದ್ರೆ ನೀವು ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಶಾಸಕಿಯಾಗಿದ್ದಾರೆ ಮತ್ತು ಅವರು ಭಾಳ ಪ್ರಭಾವಶಾಲಿಯಾಗಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಅತಿ ಹೆಚ್ಚಿನ ಲೀಡ್ ಅಲ್ಲಿ ತಗೊಂತಾರೆ ಅವರು, ಅದರಲ್ಲಿ ಅನುಮಾನ ಪಡಂಗಿಲ್ಲ.
ಹ್ಞೂ ಓಕೆ.
ಬೆಳಗಾವಿ ಗ್ರಾಮಾಂತರ.
ಹ್ಞೂ
ಬೆಳಗಾವಿ ಉತ್ತರದಲ್ಲಿ ನೆಕ್ ಟು ನೆಕ್ ಫೈಟ್ ಆಗುವಂಥ ಸಾಧ್ಯತೆ ಇದೆ.
ಹ್ಞೂ ಆಸಿಫ್ ಸೇಟು.
ಆಸಿಫ್ ಸೇಟ್ ಅಲ್ಲಿ ರಾಜು ಸೇಠ್ ಅಂತೀವಿ, ಆಸಿಫ್ ಸೇಠ್ ಅವರು ಇರೋದ್ರಿಂದ.
ಹ್ಞೂ
ಆದರೆ ನೋಡಿ ವಿಚಿತ್ರ ನೋಡಿ, ಬೆಳಗಾವಿ ದಕ್ಷಿಣದಲ್ಲಿ ಅಲ್ಲಿ BJP ಅತಿ ಹೆಚ್ಚಿನ ಲೀಡ್ ತಗೊಳುತ್ತೆ.
ಹ್ಞೂ ಓಕೆ.
ಈಗ 3 ಕಾನ್ಸ್ಟಿಟ್ಯೂನ್ಸಿ ಬೆಳಗಾವಿಯಲ್ಲೇ ಬಂದ್ಬಿಡ್ತು, ಸಿಟಿ ಒಳಗೇನೆ.
ಸಿಟಿ ಒಳಗಡೆ. ಹ್ಞೂ ಹ್ಞೂ
ಬೆಂಗಳೂರು, ಬೆಳಗಾವಿ ಗ್ರಾಮಾಂತರ, ಬೆಳಗಾವಿ ದಕ್ಷಿಣ, ಬೆಳಗಾವಿ ಉತ್ತರ.
ದಕ್ಷಿಣ, ಉತ್ತರ.
ಉತ್ತರದಲ್ಲಿ ಕಾಂಗ್ರೆಸ್ ಭರ್ಜರಿ ಲೀಡ್ ತಗೊಂಡ್ರೆ ದಕ್ಷಿಣದಲ್ಲಿ ಅಲ್ಲಿ ಅಲ್ಲಿ ಆ ಥರ ಆಗುವಂಥ ಸಾಧ್ಯತೆ ಇದೆ.
ಅದಕ್ಕೆ ಸಮ ಆಗ ಅಂಥದ್ದು ಇಲ್ಲಿ ಸಮ ಆಗ್ಬಿಡುತ್ತೆ. ಹ್ಞೂ ಇನ್ನು ಬೈಲಹೊಂಗಲ. ಹ್ಞೂ
ಉತ್ತರದಲ್ಲಿ ಸ್ವಲ್ಪ ಈಕ್ವಲ್ ಆಗಿ ನಡೆಯುವಂಥ ಸಾಧ್ಯತೆ ಇದೆ.
ಓಕೆ
ಬೆಂಗಳೂರು ದಕ್ಷಿಣದಲ್ಲಿ ಯಾಕೆ BJPಗೆ ಅಷ್ಟು ಲೀಡ್ ಬರುತ್ತೆ ಅಂದರೆ because of Abhay Patil.
Okay
Abhay Patil ಅಲ್ಲಿ BJP MLA ಮತ್ತು ಭಾಳ ಪವರ್ಫುಲ್ ಲೀಡರ್ ಈ ಭಾಗದಲ್ಲಿ. ಅಭಯ್ ಪಾಟೀಲ್ ತುಂಬ ಪವರ್ಫುಲ್ ಆಗಿ ಬೆಳೆದಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಅತಿ ಹೆಚ್ಚು ಮತ್ತು ಮರಾಠಿ ಪ್ರಾಬಲ್ಯ ಇರುವಂಥ ಜಾಗ ಅದು.
ಓಕೆ
ಹಾಗಾಗಿ ಅಲ್ಲಿ ಜಗದೀಶ್ ಶೆಟ್ಟರ್ ಅವ್ರಿಗೆ ಹೆಚ್ಚಿನ ಲೀಡರ್ ಸಿಗುವಂಥ ಸಾಧ್ಯತೆ ಇದೆ.
ಓಕೆ.
ಇನ್ನು ಬೈಲ್ಹೊಂಗಲದಲ್ಲಿ ಕೂಡ ನೆಕ್ ಟು ನೆಕ್ ಫೈಟ್ ಥರ ಕಾಣಿಸ್ತಾ ಇದೆ ಒಂದು ಹಂತಕ್ಕೆ.
ಓಕೆ. ಶಿವಾನಂದ್ ಅವರು ಇದ್ದಾರೆ.
ರಾಮದುರ್ಗದಲ್ಲಿ ಕಾಂಗ್ರೆಸ್ ಲೀಡ್ ತಗೊಳ್ಳೋ ಸಾಧ್ಯತೆ ಇದೆ ಅಲ್ಲಿ, ಅಲ್ಪ ಮಟ್ಟಿಗೆ ಅಲ್ಲಿ ಅವ್ರಿಗೆ ಪ್ಲಸ್ ಪಾಯಿಂಟ್ ಇದೆ.
ಹ್ಞೂ ಹ್ಞೂ
ಸವದತ್ತಿಲೂ ಕೂಡ ಕಾಂಗ್ರೆಸ್ಸಿಗೆ ಒಳ್ಳೆ ಅನುಕೂಲಕರ ವಾತಾವರಣ ಇದೆ
ವೈದ್ಯವ್ರಿಗೆ ಲಾಸ್ಟ್ ಟೈಮು ಎತ್ತಾಡ್ಸ್ಕೊಂಡು ಗೆದ್ದೆಸ್ಕೊಂಬಂದ್ರು
ಅಂತ ಕ್ಷೇತ್ರ. ಇನ್ನು ಗೋಕಾಕ್ ಮತ್ತು ಅರಬಾವಿ, ನೀವು ಹೇಳಿದಂಥ ಈ ಜಾರಕಿಹೊಳಿ ಸಾಮ್ರಾಜ್ಯದ ಜಾಗಗಳೇನಿದೆ, ಸಹಜವಾಗಿ ಅಲ್ಲಿ BJPಗೆ ಒಂದು ಕೈ
ಫ್ಯಾಮಿಲಿ. ಹಾಂ ಪ್ಲಸ್ ಈ ಪಾಪ ಈ ಸಲ ಅಸಮಾಧಾನ ಇದೆ, ಬೆಳಗಾವಿ ನಮ್ಮ ಕೈ ಸಿಗ್ಲಿಲ್ಲ ಅಂತ
ಜಾಸ್ತಿ ಇದೆ. ಮತ್ತು ಅವ್ರಿಗೂ ಅವರು ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಏನು ಅಬ್ಬರ ಏನಿದೆಯಲ್ಲ ಅದನ್ನು ಈ ಬಾರಿ ತಡಿಬೇಕು ಅಂತ ಅವರು ಪ್ರಯತ್ನ ಪಡ್ತಾನೆ ಇದ್ದಾರೆ.
ಸತತವಾಗಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ.
ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ನಾವು ನೋಡ್ತಾ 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 ಇದ್ದಂಗೆ ದೊಡ್ಡ ಲೀಡರಾಗಿ ಅಲ್ಲಿ ಬೆಳೆದಂಥವ್ರು ಮತ್ತು ಭಾಳ ಪ್ರಭಾವಶಾಲಿಯಾಗಿ ಬೆಳೀತಾನೆ ಇದ್ದಾರೆ, ಹೆಸರು ಮಾಡಿಕೊಂಡ್ರು.
ಶಾರ್ಟ್ ಟೈಮಲ್ಲಿ ಹೆಸರು ಮಾಡ್ಕೊಂಡಂಥ ಪ್ರಯೋಜನ.
ಆಮೇಲೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಎಲ್ಲ ಇದನ್ನು ಕಲೆಯನ್ನು ಅವ್ರು ಕಲ್ತು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವರ ಶಕ್ತಿ ಇನ್ನಷ್ಟು ಬೆಳೆಯೋದಕ್ಕೆ ಬಿಡಬಾರ್ದು ಅನ್ನುವಂಥದ್ದು ಕೂಡ ಅಲ್ಲಿನ ಕೆಲವು ಇದೆ.
ಹ್ಞೂ ಜಾರಕಿಹೊಳಿ ಒಂದಿದು.
ಹಾಗಾಗಿ ಗೋಕಾಕ್ ಮತ್ತು ಅರಬಾವಿಯಲ್ಲಿ ಅವ್ರಿಗೆ ಲೀಡ್ ಸಿಗುವಂಥದ್ದು ಸಾಧ್ಯತೆ ಕಡಿಮೆ. ಸೊ ಹೀಗಾಗಿ ನೆಕ್ ಟು ನೆಕ್ ಫೈಟ್ ಬೆಳಗಾವಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸಿಕ್ಕಾಪಟ್ಟೆ ಹಣ ಕೂಡ ಖರ್ಚು ಮಾಡಿದ್ದಾರೆ ಈ ಸಲ ಎಲೆಕ್ಷನಲ್ಲಿ, ಅದು ಕೂಡ ಕಾಣಿಸ್ತಾ ಇದೆ. ಆದರೆ ಜಗದೀಶ್ ಶೆಟ್ಟರ್ ಆ ಥರದ್ದು ಅಷ್ಟೊಂದು ಹಣ ಖರ್ಚು ಮಾಡೋದಾಗ ಕಾಣಲ್ಲ. ಅವರಿಗಿರೋದು ಒಂದೇ ಏನು ಅಂತಂದರೆ ಮೋದಿ ಮತ್ತು ಹಿಂದುತ್ವ.
ಮೋದಿ ಅಲೆ, ಹಿಂದುತ್ವ, ಅಲ್ಲಿ ಮರಾಠಿಗಳ ಮತಗಳು, ಜಾತಿ ಮತಗಳು.
ಮೋದಿ, ಹಿಂದುತ್ವ, ಮರಾಠಿ ಮತ್ತು ಲಿಂಗಾಯತರ ಓಟ್ಗಳು ನಂಗೆ ಸಿಕ್ಕರೆ ಸಾಕು, ನಾನು ಗೆಲ್ತೀನಿ ಅನ್ನುವಂಥ ಭರವಸೆಯಲ್ಲಿದ್ದಾರೆ. ಆದರೆ ಕಳೆದ ಬಾರಿ ಏನು ಇಲ್ಲಿ ಉಪಚುನಾವಣೆ ಆಯಿತು, ಸುರೇಶ್ ಅಂಗಡಿ ಅವರು ತೀರ್ಕೊಂಡ ನಂತರ ಏನು ಉಪಚುನಾವಣೆ ಆಯಿತು, ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೇವಲ 5,000 ಓಟ್ಗಳಲ್ಲಿ ಏನು ಸೋತಿದ್ರಲ್ಲ, ಅದರ ಹ್ಯಾಂಗ್ ಓವರಿಂದ ಇನ್ನು ಅದರ ಇಂಪ್ಯಾಕ್ಟ್ ಇದೆಯಲ್ಲ, ಅದು ಈಗಲೂ ಕೂಡ ನಡೆಯುತ್ತಾ ಅನ್ನೋದನ್ನು ನೋಡಬೇಕಾಗತ್ತೆ.
ಹೌದು. ಇಂಪ್ಯಾಕ್ಟ್ ನೋಡಬೇಕು. ಮಸ್ತ್.
ಅದೇ ಥರ ಸತೀಶ್ ಜಾರಕಿಹೊಳಿ ಅವರು ತಗೊಂಡ ಹಾಗೇನೆ ಮತಗಳನ್ನೇನಾದ್ರು ತಗೊಂಡ್ರೆ ಯಾರು ಲಕ್ಷ್ಮೀ ಹೆಗ್ಗಳ ಮೃಣಾಲ್ ಅವರು ಈ ಬಾರಿ ಅವ್ರಿಗೂ ಕೂಡ ಗೆಲ್ಲೋ ಸಾಧ್ಯತೆ ಚಾನ್ಸಸ್ ಕಾಣಿಸ್ತದೆ.
ಮೃಣಾಲ್. ಹಾಂ.
ಸೊ ಒಟ್ಟಾರೆಯಾಗಿ ನನಗನ್ಸೋ ಮಟ್ಟಿಗೆ
ದೊಡ್ಡ ಅಂತರ ಏನಿಲ್ಲ ಅಂತೀರಿ ಹಂಗಾದ್ರೆ ಈ ಕಡೆ.
ಇಲ್ಲೇನು ದೊಡ್ಡ ಅಂತರ ಏನು ಕಾಣಿಸಲ್ಲ. ಏನೋ 2 ಲಕ್ಷ 1.5 ಲಕ್ಷ ಆ ಥರ ಲೀಡ್ ಏನು ಕಾಣಲ್ಲ. ಯಾರೇ ಗೆದ್ರೂ ಒಂದು 50,000 ಒಳಗಡೆ ಗೆಲ್ಬೋದು. ಸ್ವಲ್ಪ ಜಗದೀಶ್ ಶೆಟ್ಟರ್ ಅವರಿಗೆ ಅನುಕೂಲಕರವಾಗಿದೆ ಅಂತ ಅನಿಸುತ್ತೆ, ನೋಡ್ಬೇಕದು.
ಕಾಂಗ್ರೆಸ್ ಕ್ಷೇತ್ರಗಳಲ್ಲೂ ಕೂಡ ಅನುಕೂಲಕರವಾಗೇ ಇದೆ ಜಗದೀಶ್ ಶೆಟ್ಟರ್ ಅವ್ರಿಗೆ. ಕೆಲವು ಕ್ಷೇತ್ರಗಳು
ಆದರೆ ಅದನ್ನು ಕೂಡ ಅಂದರೆ ನಾವು ಜಗದೀಶ್ ಶೆಟ್ಟರ್ ಗೆಲ್ತಾರೆ ಅಂತ ಭಾಳ ಹೇಳೋಕ್ಕಾಗಲ್ಲ.
ಕ್ಲಿಯರ್ ಆಗಿ ಹೇಳಕ್ಕಾಗಲ್ಲ.
ಯಾಕೆಂದರೆ ಒನ್ಸ್ ಅಗೇನ್ ಇಲ್ಲಿ ಬೆಳಗಾವಿ ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿಗಳು ಸಿಕ್ಕಾಪಟ್ಟೆ ಕೆಲಸ ಮಾಡಿದೆ. ಗ್ರಾಮಾಂತರ ಭಾಗದ ಮಹಿಳೆಯರು ಏನಾದರೂ ಸಾಲಿಡ್ ಆಗಿ ಕಾಂಗ್ರೆಸ್ ಕೈ ಹಿಡಿದ್ರೆ ಮೃಣಾಲ್ ಅವ್ರು ಗೆಲ್ಲೋದ್ರಲ್ಲಿ ಏನೂ ಆಶ್ಚರ್ಯನೇ ಇಲ್ಲ. ಸೊ ಹಂಗಾಗಿ 50-50 ಅಂತ ನಾವು ಅನ್ಕೋಬೋದು.
ಮುಸ್ಲಿಂ ಕಮ್ಯುನಿಟಿಗಳು, SC ST ಕಮ್ಯುನಿಟಿಗಳು, ಮರಾಠಿ ಕಮ್ಯುನಿಟಿಗಳು ಒಂದು ಮಸ್ಟ್ರಿಗೆ ಕೈ ಹಾಕಿದ್ರೆ ಕುರುಬ ಮತಗಳು 2 ಲಕ್ಷ, ಇದಿಷ್ಟು ಮೆಜಾರಿಟಿ ಓಟ್ ಬಿದ್ದರೆ ಮೃಣಾಲ್ ಮುಂದಕ್ಕೆ ಬರ್ಬೋದು ಮೆಜಾರಿಟಿ.
ಹೌದು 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 ಹೌದು.
ಅದರ ಲಿಂಗಾಯತ ಒಂದು ಕಾಲು ಭಾಗ ಮತಗಳು ಈ ಥರ ಡಿವೈಡ್ ಆದರೆ ಮಾತ್ರ
ಗಾಯತ್ರಿ ಓಟ್ಗಳು ಎಲ್ಲವೂ ಪೂರ್ತಿ BJPಗೆ ಹೋಗುತ್ತೆ ಅಂತನೂ ಅಲ್ಲ, ಆಗುವಂಥ ಸಾಧ್ಯತೆ ಇದೆ.
ಹಿಂದೆ ಮುಂದೆ ಆಗುತ್ತೆ ಪರ್ಸೆಂಟೇಜ್ ವೈಸಲ್ಲಿ.
ಮರಾಠಿ ಮತಗಳು ಹೆಚ್ಚಿನ ಪಾಲು BJPಗೆ ಈ ಸಲ ಹೋಗಿದೆ ಅಂತ, ಅದೇ ಸ್ವಲ್ಪ ಸ್ಕೇರಿಂಗ್ ಆಗಿರೋದು ಕಾಂಗ್ರೆಸ್ಗೆ ಆ ಥರದ್ದು ಕಾಣಿಸ್ತದೆ.
ಅದೇ ಪೆಟ್ಟ ಅನ್ನೋ ಥರದ್ದು. ಎಸ್, ಬಹುತೇಕ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಜಗದೀಶ್ ಶೆಟ್ಟರ್ ಅವರು ನೇರ ಹಣಾಹಣಿ ಆಗಿದ್ರು ಕೂಡ ಇದೊಂಥರ ನ್ಯಾಷನಲ್ ಪೊಲಿಟಿಕಲ್, ಒಂದು ನ್ಯಾಷನಲ್ ಪೊಲಿಟಿಕಲ್ ಮೇಲೆ ನಿಂತಿರುವಂತ, ಅಂದ್ರೆ ಮೃಣಾಲ್ ಮತ್ತೆ ಜಗದೀಶ್ ಶೆಟ್ಟರ್.
ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದ್ದು ಹೇಳಬೇಕಿತ್ತು.
ಹೇಳಿ ಸರ್.
ಕಳೆದ ಸತೀಶ್ ಜಾರಕಿಹೊಳಿ ನಿಂತಂಥ ಚುನಾವಣೆಯಲ್ಲಿ MESನ ಅಭ್ಯರ್ಥಿ ಶುಭಂ ಶೆಳ್ಕೆ ಅಂತೇಳಿ ನಿಂತಿದ್ರು ಇಲ್ಲಿ.
ಅವ್ರು ಈ ಕಡೆ ಬಂದವ್ರು ಈಗ.
ಅವರು ಸುಮಾರು ಯಾವ ಕಡೆನೂ ಬಂದಿಲ್ಲ, 1,20,000 ಓಟ್ ತೊಗೊಂಡಿದ್ರು.
ಹೌದು, 1,20,000 ಓಟ್. ಹೌದು,
ಸೋತಿದ್ದಷ್ಟು ಸತೀಶ್ ಜಾರಕಿಹೊಳಿ 5,000 ಓಟಲ್ಲಿ.
5,000 ಓಟಲ್ಲಿ.
ಅವ್ರು ತೊಗೊಂಡಿದ್ದು ಮೊತ್ತ 1,20,000. ಆ 1,20,000 ಓಟ್ಗಳಲ್ಲಿ ಒಂದು ಏನಿಲ್ಲ ಅಂದ್ರೂ 89,000 BJP ಓಟ್ಗಳೇ ಆಗಿತ್ತು.
ಹೌದೌದು, ಕಂಪ್ಲೀಟ್ ಅದು ಮರಾಠಿ ಹೋರಾಟ, ಮರಾಠಿ ಓಟ್ಗಳಾಗಿರ್ತವೆ.
ಸೊ ಮರಾಠಿ ಓಟ್ಗಳಾಗಿತ್ತು. ಆ ಓಟ್ಗಳೆಲ್ಲ ಈ ಬಾರಿ BJPಗೆ ಹೋಗೋದದು.
ಕಾಂಗ್ರೆಸ್ಗೆ ಪ್ಲಸ್ ಅನ್ಸದ, BJPಗೆ ಹೋಗುತ್ತೆ ಅಂತೀರಿ.
ಅದು MES ಓಟ್ಗಳು BJP ಓಟ್ಗಳೇ.
ಅವು ಪರ್ಮನೆಂಟ್ ಓಟ್ಗಳು ಅವ್ರದ್ದು.
ಅವರು ಒಂದೇ MESಗೆ ಓಟ್ ಹಾಕ್ತಾರೆ, ಇಲ್ಲ BJPಗೆ ಓಟ್ ಹಾಕ್ತಾರೆ.
ಹೌದು, ಇಲ್ಲ BJPಗೆ ಓಟ್ ಹಾಕ್ತಾರೆ.
ಆ ಥರದ್ದೇ ಸಾಧಾರಣವಾಗಿ ಅದೇ ಥರದ್ದು ನಡೀತಾರೆ ಅದು. ಸೊ ಹಾಗಾಗಿ ಕೆಲವು ಕಡೆ ಸ್ಥಳೀಯ MES ನಾಯಕರು ಹೊಂದಾಣಿಕೆ ರಾಜಕಾರಣ ಮಾಡಿ ಕಾಂಗ್ರೆಸ್ನ ಬೆಂಬಲ ಕೊಟ್ಟಿದ್ದಿದೆ. ಆದರೆ ಈ ಶುಭಂ ಶೆಳ್ಕೆ ತಗೊಂಡಂಥ 1,20,000 ಓಟ್ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನು ಭಾಳ ಮುಖ್ಯ ಆಗುತ್ತೆ.
ಬಹಳ ಮುಖ್ಯ ಆಗುತ್ತೆ. ಆ ಥರ ಆಗ್ಬಿಟ್ರೆ, ಶಿಫ್ಟ್ ಆಗ್ಬಿಟ್ರೆ ಗೆಲುವಿನ ಅಂತರ 1 ಲಕ್ಷ ಹತ್ತತ್ರ ಹೋಗ್ಬಿಡ್ತದೆ ಹಿಂದೆ ಮುಂದೆ.
ಅದೇ ನೋಡೋಣ. ಅದು ಆದರೆ ಬೇರೆ ಕಡೆಯಿಂದ ಗೇನ್ ಮಾಡ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್, ಅದು ಕೊನೆಗೆ ಫೋಟೋ ಫಿನಿಶ್ ಅಂತಕ್ಕೆ ಹೋಗ್ಬೋದು ಅಂತ.
ಗೇಮ್ ಸ್ಟ್ರಾಟಜಿ ಏನಾಗಿದೆ ಅನ್ನೋದು ನೋಡಬೇಕು. ಎಷ್ಟಿದು ಲೋಕಲ್ ಪಾಲಿಟಿಕ್ಸ್ ಅನ್ನೋದ್ಕಿಂತ, ರಾಜ್ಯ ರಾಜಕಾರಣ ಅನ್ನೋದ್ಕಿಂತ ಇದು ನ್ಯಾಷನಲ್ ರಾಜಕಾರಣದ ಮೇಲೆ ನಿಂತಿದೆ. ಅಂದ್ರೆ ಇದೊಂಥರ ಗ್ಯಾರಂಟಿ ಯೋಜನೆ ವರ್ಸಸ್ ಮೋದಿ ಹವಾ, ಮತ್ತೆ ಹಿಂದುತ್ವ ಒಂದು ಅಜೆಂಡಾ ಇಟ್ಕೊಂಡು ಬಂದಂತಹ ಮೋದಿ ಒಂದು ಇದ್ರ ಮೇಲೆ, ಮತ್ತೆ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆ, ಮತ್ತೆ ಜಗದೀಶ್ ಶೆಟ್ಟರು ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇರ ನೇರ ಹಣಾಹಣಿ ಅಂತಾನೆ ಇದನ್ನ ಬೆಳಗಾವಿ ಲೋಕಸಭಾ ಕ್ಷೇತ್ರನ ಕರಿಬೋದು.
ಹೌದು,
ಇದಿಷ್ಟು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಒಂದು ಸಾರಾಂಶ ಮತ್ತು ವಿಮರ್ಶೆ ಆಗಿದ್ರೆ, ಅದ್ರ ಪಕ್ಕದ ಕ್ಷೇತ್ರ ಅಂದ್ರೆ ಅಣ್ಣ ತಮ್ಮದಿರ್ತರ ಇರುವಂತ ಕ್ಷೇತ್ರ ಅಥವಾ ಗಂಡ ಹೆಂಡತಿರ್ತರ ಇರುವಂತ ಒಂದು ಕ್ಷೇತ್ರ ಇದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ.
ಚಿಕ್ಕೋಡಿ
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಬೆಳಗಾವಿಯ ಹಲವು ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡು ಒಂದು ಕ್ಷೇತ್ರವಾಗಿರುವಂತಹ ಒಂದು ಇದಿದು. ಕಳೆದ 2 ದಶಕಗಳಿಂದ ಇದು BJP ಭದ್ರಕೋಟೆ. ಸೇಮ್ ಆಸ್ it is ಇದೇನು ವರ್ಕ್ ಮಾಡ್ತಿತ್ತು ಬೆಳಗಾವಿ, ಅದೇ ತರ ಇದು ವರ್ಕ್ ಮಾಡಿದೆ.
ಎರಡು, ಹೌದು ಹೌದು, ಅದೇ ಥರ.
ಈ ಬಾರಿ ಜಿದ್ದಾಜಿದ್ದಿ ಹೋರಾಟಕ್ಕೆ ನಿಂತಿರುವಂಥದ್ದು BJP ಹಾಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ. ಲಾಸ್ಟ್ ಟೈಮು ಏನು ಸಚಿವರಾಗಿ ತುಂಬ ಬ್ಯಾಡ್ ನೇಮ್ ತಗೊಂಡಂತಹ ಶಶಿಕಲಾ ಜೊಲ್ಲೆ ಅವರ ಹಸ್ಬೆಂಡ್ ಅವರು ನಿಂತಿರುವಂಥದ್ದು. ಮತ್ತೆ ತುಂಬ ಅಸಮಾಧಾನ ಲೋಕಲಲ್ಲಿ, ಚಿಕ್ಕೋಡಿಲಿ ತುಂಬ ಅಸಮಾಧಾನ. ಆ ಅಯ್ಯನ್ ನೋಡೇ ಇಲ್ಲ ಅನ್ನೋ ಲೆವೆಲ್ಗೆ ಮಾತಾಡಿದ್ರು ಜನ. ಆ ಥರದ ವ್ಯಕ್ತಿಗೆ ಮತ್ತೆ ಟಿಕೆಟ್ ಕೊಟ್ಟು ಈ ಕಡೆ ನಿಲ್ಲಿಸಿದ್ದಾರೆ. ಇನ್ನು ಕಾಂಗ್ರೆಸ್ಸಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ, ಇವರು ನನಗೆ ಬೆಳಗಾವಿ ಬೇಕು ಅಂತ ಕೇಳಿದ್ರು, ಪ್ರಬಲವಾಗಿ ಹೋರಾಟ ನಡೆಸಿದ್ರು ಕೂಡ ಕಡೇ ಹಂತದಲ್ಲಿ ಚಿಕ್ಕೋಡಿ ಕಡೆಗೆ ಟಿಕೆಟ್ ಕೊಟ್ಟಿದ್ದಾರೆ. ಅದು ಮಗಳು ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಈಗ ಇಲ್ಲೂ ಕೂಡ ಲಿಂಗಾಯತ ಮತಗಳೇ ನಿರ್ಣಾಯಕ ಪಾತ್ರ ವಹಿಸ್ತಾರೆ. ಏನು ಸರ್, ಏನಾಗ್ಬೋದು ಈ ಸಲ? ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಮತ್ತೆ ಟಿಕೆಟ್ ಕೊಟ್ಟು ನಿಲ್ಸೋರೆ, ಪ್ರಿಯಾಂಕ್ ಜಾರಕಿಹೊಳಿ ಹೊಸ ಯುವ ತಲೆಮಾರು ಇದೊಂದು ಪ್ರಿಯಾಂಕಾ ಜಾರಕಿಹೊಳಿ.
ಕಾಂಗ್ರೆಸ್ ಈ ಬಾರಿ ಟಿಕೆಟ್ಗಳನ್ನು ಕೊಡೋ ಸಂದರ್ಭದಲ್ಲಿ
ಹ್ಮ್
ಸ್ವಲ್ಪ ಸ್ಮಾರ್ಟಾಗಿ ಕೆಲಸ ಮಾಡಿದೆ ಅಂತ ಆ ತಲೆಗಳು, ಕಾಂಗ್ರೆಸ್ನ ಏನು ಟಿಕೆಟ್ ಕೊಡುವಂಥ ತಲೆಗಳು, ಏಕೆಂದರೆ ಅವ್ರ ಮಕ್ಳುಗಳಿಗೆ ಕೊಟ್ಟರು.
ಹ್ಮ್
ಸಾಧಾರಣವಾಗಿ ನಾವೆಲ್ಲರೂ ಕೂಡ ಈ ಕುಟುಂಬ ರಾಜಕಾರಣ, ಬೇರೆಯವ್ರಿಗೆ ಅವಕಾಶ ಯಾಕೆ ಕೊಡಲ್ಲ, ಅವ್ರ ಮಕ್ಕಳೇ ಆಗ್ಬೇಕಾ ನಾವು ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ವಂಶ ಪಾರಂಪರ್ಯ ರಾಜಕಾರಣ ನಾವು ವಿರೋಧ ಮಾಡ್ಕೊಂಡು ಬರ್ತೀವಿ. ಆದರೆ ಈ ಥರದ ವಿರೋಧಗಳಿದೆ ಅಂತ ಗೊತ್ತಿದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಇಲ್ಲಿ ಸುಮಾರು ಕ್ಷೇತ್ರಗಳಲ್ಲಿ ರಾಜಕಾರಣಿಗಳ ಮಕ್ಕಳನ್ನ ಹಾಕಿದೆ. ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಮಗ ಆಗಿರ್ಬೋದು,
ಅದು 25ರಿಂದ 30 ವಯಸ್ಸಿನ ಒಳಗಿನ ಯುವ ಕಮ್ಯುನಿಟಿಗೆ ಕೊಟ್ಟಿರೋಂಥದ್ದು.
ಆಗ್ಬೋದು, ಸಂಯುಕ್ತ ಪಾಟೀಲ್ ಅವ್ರು ನಿಲ್ಲಿಸಿದ್ದಾಗಿರ್ಬೋದು, ಅಥವಾ ಇಲ್ಲಿ ಎರಡು ಕ್ಷೇತ್ರಗಳಲ್ಲಿ ಮಾಡಿದಂಥದ್ದಾಗಿರ್ಬೋದು.
ಹಾಂ,
ಅದೇ ಒಂಥರ ಸ್ಮಾರ್ಟ್ ಮೂವ್ ಅಂತಲೇ ಅನ್ಬೇಕು. ಯಾಕೆ ಅಂತಂದರೆ ನಾನು ಪದೇ ಪದೇ ಹೇಳ್ತಿದ್ದೆ, ಲೋಕಸಭೆ ಚುನಾವಣೆಗಳನ್ನು ಕಾಂಗ್ರೆಸ್ ಪಕ್ಷ ಸೀರಿಯಸ್ ಆಗಿ ತಗೊಳ್ತಾ ಇರಲಿಲ್ಲ, ಕೆಲಸ ಮಾಡ್ತಾ ಇರಲಿಲ್ಲ, ವಿಧಾನಸಭೆಗೆ ಮಾಡ್ದಂಥ ಆ ಥರ ಕೆಲಸ ಮಾಡ್ತಾ ಇರಲಿಲ್ಲ, ಹಾಗಾಗಿ ಸೋಲ್ತಾ ಬಂದಿದ್ರು ಅಂತ.
ಹೌದು,
ಸೊ ಇಲ್ಲಿ ಏನಾಗಿದೆ ಈಗ ಚಾಲೆಂಜ್ ಆಗಿದೆ. ಈಗ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏನು ಚಾಲೆಂಜ್ ಇದೆಯೋ ಅದೇ ಚಾಲೆಂಜ್ ಇಲ್ಲಿ ಸತೀಶ್ ಜಾರಕಿಹೊಳಿಗಿದೆ.
ಎಸ್,
ಏಕೆಂದರೆ ಮಗಳ ನಿಲ್ಲಿಸಿದ್ದಾರೆ, ಗೆಲ್ಲಿಸ್ಕೊಂಬರ್ಬೇಕು. ಸೊ ಹಂಗಾಗಿ ಅವರ ಪ್ರತಿಷ್ಠೆಯನ್ನು ಪಣಕ್ಕಿಟ್ಟು ಅವ್ರು ಕೆಲಸ ಮಾಡಿದ್ದಾರೆ. ಇನ್ನೊಂದು ಕಡೆ ನೀವು ಹೇಳಿದಂತೆ ಅಣ್ಣಾ ಸಾಹೇಬ್ ಜೊಲ್ಲೆ ಇದ್ದಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಬಗ್ಗೆ ಭಾಳ ಅಸಮಾಧಾನ ಕ್ಷೇತ್ರದಲ್ಲಿ ಇತ್ತು.
ಹೌದು.
BJPಯಲ್ಲಿ ಟಿಕೆಟ್ ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಕೆಲಸ ಮಾಡ್ತಿಲ್ಲ, ಅವ್ರಿಗೆ ಟಿಕೆಟ್ ಕೊಡಲ್ಲ ಅನ್ನೋ ಥರದ್ದು ಇತ್ತು. ಆದರೆ ವಿಚಿತ್ರ ಅಂತಂದರೆ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಅವರು
ಕ್ಷೇತ್ರಕ್ಕೆ ಹೋಗಿಲ್ಲ, ಕ್ಷೇತ್ರನೇ ಅವ್ರ ಮಖನೇ ನೋಡಿಲ್ಲ ನಾವು ಅಂತ.
ಮತ್ತೆ ಅವ್ರಿಗೆ ಯಾಕೆ ಮಣೆ ಹಾಕಿದ್ರು ಅನ್ನೋಂಥ ಪ್ರಶ್ನೆ ಜನರಲ್ಲಿದೆ.
ಎಸ್, ಹೌದು,
ಮತ್ತೆ ಒನ್ಸ್ ಅಗೇನ್ ಇದೇನಂತಂದರೆ, ಕ್ಯಾಂಡಿಡೇಟ್ ಮುಖ್ಯ ಅಲ್ಲ, ಪಾರ್ಟಿ ಮುಖ್ಯ, ಮೋದಿ ಮುಖ್ಯ, ಹಿಂದುತ್ವ ಮುಖ್ಯ ಅಂತ ಹೇಳ್ಕೊಂಡು ಕೆಲಸ ಮಾಡುವಂಥ ಕಾರ್ಯಕರ್ತರು ಈ ಭಾಗದಲ್ಲೂ ತುಂಬ ಇದ್ದಾರೆ.
ಇದ್ದಾರೆ, ಹೌದು,
ಅದನ್ನು ಕೇಳುವಂಥ ಜನಗಳು ಕೂಡ ಇದ್ದಾರೆ.
ಇದ್ದಾರೆ.
ಸೊ ಹಾಗಾಗಿ ಈ ಬಾರಿ ಇಲ್ಲಿ ಸ್ಪರ್ಧೆ ನಡೀತಾ ಇದೆ. ಒನ್ಸ್ ಅಗೇನ್ ಇಲ್ಲೂ ಕೂಡ ಲಿಂಗಾಯತರು, ಜೈನರು, ಮರಾಠರು.
ಬಹುತೇಕ ಲಿಂಗಾಯತು, Muslim, Maratha, Kuruba, SC ST, Jaina, ತುಂಬ ಕಮ್ಯುನಿಟಿ.
ಹೌದು
ಅದರಲ್ಲೂ ಜೈನ, ಕುರುಬ, ಮರಾಠಿ, ಮುಸ್ಲಿಂ ಸೇಮ್ ಒಂದು ಲೆಕ್ಕದಲ್ಲಿ ನೋಡಿದ್ರೆ 10,000 ಡಿಫ್ರೆನ್ಸ್ ಅಲ್ಲ ಅವರೆಲ್ಲರೂ ಇವರೆಲ್ಲ ಅಷ್ಟೇ.
ಹೌದು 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 ಹೌದು
ಲಿಂಗಾಯತರ ಮುಖ್ಯವಾಗಿ ಪಾತ್ರ ವಹಿಸೋದು 4 ಲಕ್ಷ ಚಿಲ್ಲರೆ ಮತಗಳು ಇಲ್ಲಿದೆ.
ಇಲ್ಲಿದೆ.
ಏನಾಗುತ್ತೆ ಜಾತಿವಾರು ನೋಡೋದಾದ್ರೆ?
ಅದೇ ಜಾತಿವಾರು ನೀವು ಒನ್ಸ್ ಅಗೇನ್ ಇಲ್ಲೂ ಕೂಡ ಲಿಂಗಾಯತರು ಬಹುಪಾಲು BJP ಸಪೋರ್ಟರ್ಸೇ ಆಗಿದ್ದಾರೆ.
ಹ್ಮ್,
ಅದು ಭಾಳ ಮುಖ್ಯವಾಗಿರುವಂಥದ್ದು.
ಎಸ್,
ಜೈನ್ ಸಮುದಾಯ ಕೂಡ BJP, ಅದು ಬೆಳಗಾವಿ ಕ್ಷೇತ್ರ ಅಂತಲ್ಲ, ಇಡೀ ದೇಶದಲ್ಲಿ ಜೈನ್ ಸಮುದಾಯ BJP ಜೊತೆನೇ ಇದೆ ಅದು.
ಹೌದು
ಮರಾಠರು ಒನ್ಸ್ ಅಗೇನ್ ಅದು ಕೂಡ BJP ಸಾಂಪ್ರದಾಯಿಕವಾಗಿ ವೋಟ್ ಮಾಡ್ಕೊತ ಬಂದಿದ್ದಾರೆ.
ಹೌದು,
ಇನ್ನು ಉಳಿದಿರೋದು ನಿಮಗೆ ಮುಸ್ಲಿಂ ಕಮ್ಯುನಿಟಿ ವೋಟ್ಸು, ಅದು ಕಾಂಗ್ರೆಸ್ನ ತೆಕ್ಕೆಯಲ್ಲಿರುವಂಥ ವೋಟ್ಸು, ಮತ್ತು ದಲಿತರ SC ST ವೋಟ್ಗಳು, ಅದು ಅಲ್ಲೂ ಕೂಡ ಏನಂತಂದರೆ ಅಲ್ಲೂ ಡಿವೈಡ್ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್, ಹೌದು,
ಮತ್ತು ಒಟ್ಟಾರೆಯಾಗಿ ನೋಡಬೇಕು ಅಂತಂದರೆ ಇಲ್ಲಿ ಈ ಲಿಂಗಾಯತರು, ಜೈನರು, ಮರಾಠರು ಅದೆಲ್ಲ ಒಂದು ಕನ್ಸಾಲಿಡೇಟ್ ಆದರೆ ಅದು BJPಗೆ ಅನುಕೂಲ ಆಗುವಂಥ ಸಾಧ್ಯತೆ ಅಲ್ಲಿ ಕಾಣುತ್ತೆ ಜಾತಿವಾರ ಲೆಕ್ಕಾಚಾರದಲ್ಲಿ.
ಹ್ಮ್
ಬಟ್ ಒನ್ಸ್ ಅಗೇನ್ ಇಲ್ಲೂ ಕೂಡ ಗ್ರಾಮೀಣ ಭಾಗದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಜನಗಳಲ್ಲಿ ಒಳ್ಳೆ ಅಭಿಪ್ರಾಯ ಇದೆ.
ಹ್ಮ್.
ಅದೆಲ್ಲ ಅವ್ರನ್ನ ಅವ್ರ ಕೈ ಹಿಡಿಯುವಂಥ ಸಾಧ್ಯತೆ ಅದು ಕೂಡ ಕಾಣಿಸುತ್ತೆ.
ಜಾರಕಿಹೊಳಿ ಅವರು ಲಾಸ್ಟ್ ಟೈಮ್ ಬೆಳಗಾವಿ ನಿಂತಾಗ್ಲೂ ಅವರು ಗ್ರೌಂಡ್ ಮೇಲೆ ನಿಂತ್ಕೊಂಡು ಕೆಲಸ ಮಾಡಿದ್ದು ಕಡಿಮೆ, ಬಟ್ ಭಯಂಕರ ಸ್ಮಾರ್ಟ್ ವರ್ಕು, ಕಾರ್ಯಕರ್ತರು ಈ ಥರದೆಲ್ಲವೂ ಕೆಲಸ ಮಾಡಿದ್ದು. ಇಲ್ಲೂ ಕೂಡ ಚಿಕ್ಕೋಡಿಯಲ್ಲೂ ಕೂಡ ಅಭ್ಯರ್ಥಿ ಮುಖ್ಯವಾದ ಭಾಗಗಳಿಗೋಗಿ ಒಂದಷ್ಟು ಪ್ರಚಾರ ಮಾಡಿದ್ದುಂಟು.
ಪ್ರಚಾರ ಮಾಡ್ತಾರೆ.
ಗ್ರೌಂಡ್ ಲೆವೆಲಲ್ಲಿ ನೋಡಿದ್ರೆ ಸರ್, ಅವ್ರದ್ದೊಂದು ಹವಾನೇ ಬೇರೆ ಥರ ಇತ್ತಲ್ಲಿ. ನಾವು ಇವಾಗ ಮೈಕ್ ಹಿಡಿದ್ರೆ ಸಾಕು ಗುಂಪು ಬರೋರು, ಗುಂಪು ಬರೋರು. ಜಾರಕಿಹೊಳಿಯವರು ನಮ್ಮ ಸಾಹೇಬರು ಕೆಲಸ ಮಾಡೋರೆ, ಸಾಹುಕಾರರು ಕೆಲಸ ಮಾಡೋರೆ, ಅವರು ಅದು ಮಾಡೋರೆ, ಎಜುಕೇಷನ್ ಇನ್ಸ್ಟಿಟ್ಯೂಟು, ಇನ್ನೊಂದು ಮತ್ತೊಂದು NGO, ಏನೇನೋ 1,000 ಹೇಳ್ತಾರೆ ಬಂದು.
ಸಾವ್ಕಾರರು.
ಅದರಲ್ಲೂ ಎಜುಕೇಟೆಡ್ ಜನಗಳು ಸುಮಾರು ಜನ ಈ ಕುರಿತಾಗಿ ಜಾರಕಿಹೊಳಿ ಫ್ಯಾಮಿಲಿ ಬಗ್ಗೆ ಇರ್ಬೋದು ಅಥವಾ ಜಾರಕಿಹೊಳಿ, ಅದರಲ್ಲೂ ಸತೀಶ್ ಜಾರಕಿಹೊಳಿ ಮೇಲೆ ತುಂಬ ಭರವಸೆ ಇಟ್ಕೊಂಡಿದ್ದಾರೆ. ಆ ಭರವಸೆ ಏನಾದರೂ ಯುವ ತಲೆಮಾರುಗೆ ಇವರು ತುಂಬ ಹತ್ರ ಆಗಿರುವಂಥವ್ರು, ಸುಮಾರು ಸಿದ್ಧಾಂತಗಳು, ಬುದ್ಧ, ಬಸವ, ಅಂಬೇಡ್ಕರ್ ಸಿದ್ಧಾಂತಗಳು ಇರುವಂಥದ್ದು, ಈ ಥರದ್ದೆಲ್ಲ ಕಮ್ಯುನಿಟಿ ವೈಸ್ ಮೇಲೆ ಎತ್ಕೊಂಡ್ಬಿಡ್ತಾರ ಅಂತ.
ಹೌದು. ಇಲ್ಲ, ಆ ಥರದ ಆಗೋ ಚಾನ್ಸಸ್ ಇದೆ.
ಹಾಂ
ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ಅದೊಂದು ಪ್ರತಿಷ್ಠೆ ಅವರಿಗೆ.
ಹಾಂ ಹಾಂ
ಇದು ಅಪ್ಪಂದಿರಿಗೆ ಏನು ಸಮಸ್ಯೆ ಅಂತ ತಾವೇನು ಎಲೆಕ್ಷನ್ ಖರ್ಚು ಮಾಡಿರ್ತಾರೋ, ಏನು ಕೆಲಸ ಮಾಡಿರ್ತಾರೋ, ಮಕ್ಕಳು ನಿಂತಾಗ ಅದಕ್ಕಿಂತ ಜಾಸ್ತಿ ಮಾಡಬೇಕಾಗತ್ತೆ.
ಹ್ಞೂ ಮಕ್ಕಳಿಗೆ ಜಾಸ್ತಿ ಮಾಡ್ಬೇಕಾಗುತ್ತೆ.
ಯಾಕೆಂದರೆ ಜಾಸ್ತಿ ಮಮಕಾರ, ಜವಾಬ್ದಾರಿ ಇರುತ್ತೆ.
ಜವಾಬ್ದಾರಿ, ಮರ್ಯಾದೆ ಎಲ್ಲವೂ ಇನ್ಕ್ಲೂಡಿಂಗ್ ಆಗುತ್ತೆ.
ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ಬೇಕು. ಚಿಕ್ಕೋಡಿಲಿ ಇಲ್ಲಿ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಕಾಲೇ ಇಡಲಿಲ್ಲ.
ಹಾಂ,
ಅದ್ರ ಅರ್ಥ ನೀವು ಅರ್ಥ ಮಾಡ್ಕೋಬೇಕು.
ನಾಲ್ಕು ಬರಲ್ಲ, ನೀ ಇಲ್ಲಿಗೆ ಬರಬೇಡ ಅಂತ.
ಆ ಥರನೂ ಅಲ್ಲ, ಅವ್ರಿಗೂ ಮಗಳೇ ತಾನೇ,
ಹಾಂ, ಇಂಡೈರೆಕ್ಟ್ಲಿ ಇದು ಫ್ಯಾಮಿಲಿ ಮೆಂಬರು.
Family member.
ಹ್ಞೂ
ಇನ್ನೂ ಬೇಕಾದ್ರೆ ಸತೀಶ್ ಜಾರಕಿಹೊಳಿನ ವಿರೋಧ ಮಾಡ್ಬೋದು, ಬೇಕಾದ್ರೆ ಅವ್ರ ವಿರುದ್ಧ ಎಲೆಕ್ಷನ್ ನಿಂತ್ಕೋಬೋದು, ಅವ್ರ ಮಗಳ ವಿರುದ್ಧ ಹೆಂಗೆ ನಿಂತ್ಕೊಂತಾರೆ ಅವರು?
ಹ್ಞೂ ಹೌದು.
ಸೊ ಆ ಥರದ್ದೆಲ್ಲ ಮತ್ತೆ ಆ ಫ್ಯಾಮಿಲಿನೇ ಆ ಥರನೇ. ಅವರು ಫ್ಯಾಮಿಲಿ ವಿಷಯ ಬಂದರೆ ಎಲ್ಲ ಒಂದೇ. ರಾಜಕೀಯವಾಗಿ ಬೇರೆ ಬೇರೆ ಪಾರ್ಟಿಲಿ ಒಂದ್ಸಲ ಏನಾಯ್ತು ಅಂದರೆ ಒಬ್ಬರೊಬ್ರು ಕಾಂಗ್ರೆಸ್, ಒಬ್ಬರು BJP, ಒಬ್ಬರು JDS ಅಲ್ಲಿ ಇದ್ದರು.
ಯಾವ ಕಡೆ ಅಧಿಕಾರ ಸಿಕ್ಕರು ಇವ್ರಿಗೆ ಅಧಿಕಾರ ಸಿಕ್ದಂಗೆ.
ಆಮೇಲೆ ಇಬ್ಬರು ಈಗ ಇಬ್ಬರು, ಈಗ 3-4 ಜನ BJPಲಿದ್ದಾರೆ,
BJP ಅಂದನು ಈ ಕಡೆ ಕಾಂಗ್ರೆಸ್ಗೆ ಇವರೊಬ್ರಿಗೆ ಬಿಟ್ಕೊಟ್ಬಿಟ್ಟು ಸುಮ್ಮನವ್ರೆ.
ಇವರಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಜಾರಕಿಹೊಳಿ ಸೇನ್ ಕಾಲಿಟ್ಟಿಲ್ಲ, ಅವ್ರದ್ದೇನು ಸಮಸ್ಯೆ ಇಲ್ಲ. ಯಮಕನಮರಡಿಯಲ್ಲಿ ಕಾಂಗ್ರೆಸ್ ಹೈ ಲೀಡ್ ತಗೊಳ್ಳೋಂಥ ಸಾಧ್ಯತೆ ಇದೆ, ದೊಡ್ಡ ಮಟ್ಟದ ಲೀಡ್ ತಗೊಳುತ್ತೆ.
ದೊಡ್ಡ ಮಟ್ಟಕ್ಕೆ ತಗೊಳುತ್ತೆ.
ಯಾಕಂದ್ರೆ because of Satish Jarkiholi ಅದು ಕೆಲಸ.
Jarkiholi, ಕಾಗವಾಡ, ಓಕೆ,
ಹುಕ್ಕೇರಿಯಲ್ಲಿ ಇಲ್ಲಿ ಸ್ವಲ್ಪ ಕಾಂಗ್ರೆಸ್ಸೇ ಲೀಡ್ ತಗೊಳ್ಳುವಂಥ ಸಾಧ್ಯತೆ ಅಲ್ಲಿ ಕಾಣುತ್ತೆ.
ಕತ್ತಿ ವರ್ಷದಲ್ಲಿ.
ಹೌದು.
ಹ್ಞೂ
ಚಿಕ್ಕೋಡಿಲೂ ಕೂಡ ಅಲ್ಲಿ ಈಕ್ವಲ್ ಆಗಿ ಫೈಟ್ ಇದೆ. ಅಲ್ಲಿ ಯಾರು ಲೀಡ್ ತಗೊಂಡ್ರು ಆಶ್ಚರ್ಯ ಇಲ್ಲ.
ಹ್ಞೂ
ನಿಪ್ಪಾಣಿಯಲ್ಲಿ BJP lead ತಗೊಳ್ಳುವಂಥ ಸಾಧ್ಯತೆ ಇದೆ
ಹೆಂಡ್ತಿನೇ ಇರೋ ಕಾರಣದಿಂದ.
ಒಂದು. ಮತ್ತು ಅಲ್ಲಿ ಸ್ವಲ್ಪ ಮರಾಠಿ ಮತಗಳು ಜಾಸ್ತಿ ಇರೋದು ಕಾರಣಕ್ಕೆ.
ಹ್ಞೂ ಬೆಲ್ಟ್. ಹಾಂ, ಓಕೆ.
ಈಗ ಇದೆಲ್ಲ ಒಂಥರದ್ದು ಈಕ್ವಲ್ ಈಕ್ವಲ್ ಆಗಿ ಬಂದ ಅಂತ ಸಂದರ್ಭದಲ್ಲಿ ರಾಯಬಾಗ, ಕಾಗವಾಡ, ಕುಡಚಿ, ಅಥಣಿ ಇಲ್ಲೇನು ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.
ಹ್ಞೂ ಡಿಸೈಡಿಂಗ್ ಫ್ಯಾಕ್ಟರ್ ಲಕ್ಷ್ಮಣ್ ಸವದಿ ಏನಾರು ಭಯಂಕರ ಕೆಲಸ ಮಾಡಿದ್ರೆ
ಡಿಸೈಡಿಂಗ್ ಲಕ್ಷ್ಮಣ್ ಸವದಿದು ಒಂದು ಫ್ಯಾಕ್ಟರ್ ಒಂದು. ಎರಡನೇದೇನು ಅಂದರೆ ಶಂಭು ಕಳ್ಳೋರ್ಕರ್ ಅಂತ ಹೇಳಿ ಇಲ್ಲಿ ಒಬ್ಬರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಓಕೆ, ಹಾಂ.
ಅವರು ಈ ರಾಯಭಾಗದಲ್ಲಿ, ಅವರು ರಾಯಭಾಗ ಅಲ್ಲಿ SC ಮೀಸಲು ಕ್ಷೇತ್ರ ಅದು.
ಹೌದು, ಹಾಂ.
ಅಲ್ಲಿ ಕಳೆದ ಚುನಾವಣೆಯಲ್ಲಿ ಅವ್ರು ನಿಂತ್ಬಿಟ್ಟು ಭಾಳ ಕಡಿಮೆ ಓಟಲ್ಲಿ ಸೋತಿದ್ರು. ಒಂದು 5,000ನೋ ಒಂದು 4,000 ಆ ಥರನೋ ಅವರು ಸೋತವರು.
ಹ್ಞೂ ಎಸ್.
ಈ ಶಂಭು ಕಳ್ಳೋರ್ಕರ್ ಯಾರು ಅಂದರೆ ಅವ್ರ ಪತ್ನಿ ತಮಿಳುನಾಡು ಸರ್ಕಾರದಲ್ಲಿ ಚೀಫ್ ಸೆಕ್ರೆಟರಿ ಆಗಿದ್ದವರು.
ಹ್ಞೂ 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 ಹ್ಞೂ
ಈ ಭಾಗದಲ್ಲಿ, ಈ ರಾಯಭಾಗ ವಿಶೇಷವಾಗಿ ಕಾಗವಾಡ ಕುಡಚಿ ಭಾಗದಲ್ಲಿ ಇವ್ರ ಪ್ರಭಾವ ಜಾಸ್ತಿ ಇದೆ. ವಿಶೇಷವಾಗಿ ದಲಿತ ಸಮುದಾಯದಲ್ಲಿ ಇವರು ಸ್ವಲ್ಪ ಅಲ್ಲಿ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ಕೊಂಡಿದ್ದಾರೆ.
ಆಕ್ಟಿವ್ ಆಗಿ ವರ್ಕ್ ಮಾಡ್ಕೊಡೋರು.
ಎಲ್ಲರೂ ಭಾಳ ಅವ್ರ ನಾಯಕರು ಅಂತ ಒಪ್ಕೊಂಡಿದ್ದಾರೆ. ನಿಮಗೆ ಬಿ ಶಂಕರಾನಂದ್ ಅವ್ರ ಹೆಸರು ಕೇಳಿದ್ದೀರಾ ಅಂತ ಅನ್ಕೊತೀನಿ.
ಹ್ಞೂ ಹ್ಞೂ ಹೇಳಿ.
ಹಿಂದೆ ಅವರು ಕೂಡ 6-7 ಸಲ MP ಆಗಿದ್ದವರು. ಅವರ ಕುಟುಂಬಸ್ಥರು ಇವರು, ಕುಟುಂಬದವರು, ಅವರ ಸಂಬಂಧಿಕರು. ಸೊ ಇವರು ಏನು ಓಟ್ ತಗೋತಾರಲ್ಲ ಈ ಸಲ, ಅದು ಭಾಳ ಮುಖ್ಯ ಆಗತ್ತೆ.
ಡಿಸೈಡಿಂಗ್ ಫ್ಯಾಕ್ಟರ್ ಥರ ಆಗುತ್ತೆ. ಯಾರು ಓಟ್ ಕಿತ್ಕೋತಾರೆ ಅನ್ನೋದೇ ಮುಖ್ಯ ಇಲ್ಲಿ.
ಯಾರು ಓಟ್ ಕಿತ್ಕೊಂತಾರೆ ಅಂತ ನಾವು ಸಹಜವಾಗಿ ಯೋಚನೆ ಮಾಡ್ಬೇಕಾದ್ರೆ SC ST ಮತಗಳು ಸಾಧಾರಣವಾಗಿ ಕಾಂಗ್ರೆಸ್ಸಿಗೆ ಹೋಗ್ತಾ ಇರುತ್ತೆ ಅಂತ ಅನ್ಕೊಳ್ಳೋದಾದರೆ ಅದ್ರ ಹೊಡೆತ ಕಾಂಗ್ರೆಸ್ ತಡ್ಕೋಬೇಕಾಗತ್ತೆ.
ಹ್ಞೂ ಹೊಡ್ತಾ ಕಾಂಗ್ರೆಸ್ಗೆ ಈ ಕಡೆಗೆ ಹೋಗ್ತಾವೆ, ಶಿಫ್ಟ್ ಆಗೋದು.
ಈ ಕಡೆ ಹೋಗ್ತವೆ ಅಂತ ಅನ್ನೋದಾದ್ರೆ BJP, but ಹೆಚ್ಚಿನ ಅಂಶ ಕಾಂಗ್ರೆಸ್ಗೆ ಇದರಲ್ಲಿ ಸ್ವಲ್ಪ ಹೊಡೆತ ಜಾಸ್ತಿ ಆಗುವಂಥ ಸಾಧ್ಯತೆ ಕಾಣಿಸುತ್ತೆ. ಸೊ ಹಾಗಾಗಿ ಇವರು ಈ ಶಂಭು ಕಳ್ಳೋರ್ಕರ್ ಫ್ಯಾಕ್ಟರ್ ಏನಿದೆಯಲ್ಲ,
ಹ್ಞೂ
ಅದು ಕೂಡ ಈ ಚುನಾವಣೆಯಲ್ಲಿ ಬಹಳ ಮುಖ್ಯ ಅಂತ ಅನಿಸುತ್ತೆ. ಅದು ಯಾಕಂದರೆ ಆ
ಈ ಪ್ಲೇ the main role ಅಂತ ಹೇಳ್ತೀರಿ ಹಂಗಾದ್ರೆ.
ಮೂರು ತಾಲೂಕುಗಳಲ್ಲಿ ಅವರ ಮತಗಳಿದೆ.
ಹಾಂ,
ಸೊ ಅವ್ರು ಎಷ್ಟು ಒಟ್ಟು ತಗೋತಾರೆ, ಆ ಎಷ್ಟು ಒಟ್ಟುಗಳು ಯಾರ್ದಾಗಿರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದ್ರ ಮೇಲೆ ಡಿಸೈಡ್ ಆಗುತ್ತೆ.
ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಯಾರು ಗೆಲ್ತಾರೆ ಇವರು ಅನ್ನೋದು.
ಆದರೂ ಇಲ್ಲಿ ಈ ಕ್ಷೇತ್ರ ಅಂದರೆ ಬೆಳಗಾವಿಯಲ್ಲಿ ಏನು ಟೈಟ್ ಫೈಟ್ ಇದೆಯಲ್ಲ ಅಷ್ಟು ಇಲ್ಲಿ ಕಾಣಿಸ್ತಾ ಇಲ್ಲ.
ಹ್ಞೂ
ಇಲ್ಲಿ ಒಂದು ಹೆಜ್ಜೆ ಇವರು ಸತೀಶ್ ಜಾರಕಿಹೊಳಿಯವರ ಪುತ್ರಿ ಪ್ರಿಯಾಂಕಾ ಅವರೇ ಒಂದು ಹೆಜ್ಜೆ ಮುಂದೆ.
ಪ್ರಿಯಾಂಕ್ ಜಾರಕಿಹೊಳಿ
ಕಾರಣ ಅಷ್ಟೇ, ಯಂಗ್ಸ್ಟರ್ ಅನ್ನೋದು ಒಂದು, ಸತೀಶ್ ಜಾರಕಿಹೊಳಿ ಅವ್ರ ಮಗಳು ಅನ್ನೋದು ಒಂದು, ಕಾಂಗ್ರೆಸ್ ಗ್ಯಾರಂಟಿಗಳು ಮತ್ತೊಂದು
ಜನರ ಹತ್ರ ಇರೋ ಸತೀಶ್ ಜಾರಕಿಹೊಳಿ ಜನರ ಹತ್ರ ಬೆರೀತಾ ಇರೋದು ಒಂದು ಫ್ಯಾಕ್ಟು.
ಅನ್ನೊಂದು ಕಾರಣ. ಈ ಎಲ್ಲ ಕಾರಣಗಳಿಗಿಂತ ಒಂದು ಸ್ವಲ್ಪ ಒಂದು ಹೆಜ್ಜೆ ಇವರೇ ಮುಂದೆ ಇದ್ದಾರೆ.
ಹೆಜ್ಜೆ ಮುಂದೆ ಅಂತೀರಿ,
ನೋಡ್ಬೇಕೇನಾಗತ್ತೆ.
ಏನಾಗುತ್ತೆ ಅನ್ನೋದು. ಎಸ್, ಬಹುತೇಕ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಇದು ನೇರ ರಾಷ್ಟ್ರ ಮಟ್ಟದಲ್ಲೋ ಅಥವಾ ರಾಜ್ಯ ನಾಯಕರು ಹೆಸರು ಹೇಳ್ಕೊಂಡು ಮಾಡುವಂಥ ರಾಜಕೀಯ ಅಲ್ಲವೇ ಅಲ್ಲ ಇದು. ಇದು ನೇರ ನೇರ ಒಂಥರ ಮೋದಿ ವರ್ಸಸ್ಸು ಸತೀಶ್ ಜಾರಕಿಹೊಳಿ ಅಂತಲೇ ಅನ್ಬೋದು. ಯಾರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಷ್ಟರ ಮಟ್ಟಿಗೆ ಲೋಕಲ್ಲಿ ಅವರು ಭಯಂಕರ ವಿರೋಧ ಇದ್ದು, ಇಲ್ಲಿ ವರ್ಕ್ ಮಾಡಬೇಕಾಗಿರೋದು ನೇರವಾಗಿ ಮೋದಿಯವರ ಹಿಂದುತ್ವ, ಮೋದಿಯವರ ಒಂದಷ್ಟು ಹವಾ ಅಂತ ಏನು ಕರಿತೀವಿ ಆ ಹವಾಗಳು. ಅದು ಬಿಟ್ಟು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಯಾವುದೇ ಕೆಲಸಗಳು ಯಾವುದೇ ಇದು ಅಲ್ಲಿ ವರ್ಕ್ ಮಾಡೋ ಥರ ಕಾಣ್ತಿಲ್ಲ.
ಹೌದು.
ಆದರೆ ಜಾರಕಿಹೊಳಿಯವರ ಚುನಾವಣೆ ತಂತ್ರಗಾರಿಕೆ ಏನು ಮಾಡುತ್ತೆ ಅನ್ನೋದ್ರ ಮೇಲೆ ಭಯಂಕರವಾಗಿ ಈಗ ಜನರ ಚಿಕ್ಕೋಡಿ ಮೇಲೆ ಜನರ ಗಮನ ಸೆಳೀತೈತೆ. ಒಟ್ಟಲ್ಲಿ ಬೆಳಗಾವಿಯಲ್ಲಿ ನೇರ ನೇರ ಫೈಟ್ ಇದ್ದರೆ ಚಿಕ್ಕೋಡಿಯಲ್ಲಿ ಒಂದು ಹೆಜ್ಜೆ ಜಾರಕಿಹೊಳಿ, ಪ್ರಿಯಾಂಕ್ ಜಾರಕಿಹೊಳಿ ಅವರು ಒಂದು ಹೆಜ್ಜೆ ಮುಂದೆ ಇದ್ದಾರೆ ಅನ್ನೋದು ಒಂದು ವಿವರ ಮತ್ತು ಒಂದು ವಿಮರ್ಶೆ ಆಗಿತ್ತಿದು. ಬಹುತೇಕ ಈಗ ಚಿಕ್ಕೋಡಿ ಲೋಕಸಭಾ ಆಲ್ಮೋಸ್ಟು ಅಂತರದಲ್ಲಿ ಕೇಳದೆ ಮರ್ತ್ಬಿಟ್ಟೆ ಸರ್, ಅಂತರ ಎಷ್ಟಿರ್ಬೋದು ಹಂಗಾದ್ರೆ ಇಬ್ಬರಲ್ಲಿ?
ಈಗ ಬರ ತುಂಬ ಏನು ಇರಲಿಕ್ಕಿಲ್ಲ ಅಂತ, ಒಂದು 50,000ದ ಒಳಗೇನೆ ಆಗ್ಬೋದು ಅಂತ ನಾನು.
ಹಾಂ ಹಾಂ ಅಂದಾಜು ಒಂದು 50,000 ಅಷ್ಟಾಗತ್ತೆ.
ಏನಾದರೂ ಅಲೆ ಥರದ್ದೇನಾದ್ರು ಆಗಿದ್ದರೆ, ಅಂದರೆ ಈ ಗ್ಯಾರಂಟಿ ಅಲೆ ಆ ಥರದ್ದೇನಾದ್ರು ಆಗಿದ್ರೆ 1 ಲಕ್ಷ ದಾಟ್ಬೋದು.
ಹ್ಞೂ ಅಲ್ಲೇ ದಾಟ್ಬೋದು.
ಆದರೆ ಆ ಥರದ್ದೇನು ಇಲ್ಲ ಅಂತಂದರೆ
ಹ್ಞೂ
ಚುನಾವಣೆಯಲ್ಲಿ ಏನು ನಡೆದಿದೆ ಅದ್ರ ಮೇಲೇ ನೀವು ರಿಸಲ್ಟ್ನ ಕ್ಯಾಲ್ಕುಲೇಟ್ ಮಾಡೋದಾದರೆ 50,000ದ ಒಳಗಡೆನೆ ಇಲ್ಲಿ ಡಿಫ್ರೆನ್ಸಸ್ ಕಾಣ್ಬೋದು.
ಎಸ್ ಎಸ್
ಯಾಕೆಂದರೆ ಎರಡೂ ಸಮರ್ಥವಾದ ಫೈಟ್ಗಳನ್ನು ಕೊಡುವಂಥ ಪಾರ್ಟಿಗಳೇ ಆಗಿರೋದ್ರಿಂದ.
ಪಾರ್ಟಿ. ಎಸ್, ಇದಿಷ್ಟು ನೋಡಿದ್ರಲ್ಲ ಬೆಳಗಾವಿ ಲೋಕಸಭಾ ಕ್ಷೇತ್ರ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸವಿಸ್ತರವಾದ ವಿವರ ಆಗಿತ್ತು. ಮತ್ತೊಂದು ಕ್ಷೇತ್ರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಸದಾ ನೋಡ್ತೀರಿ Kannada Planet. ಧನ್ಯವಾದಗಳು.